ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನವರಾತ್ರಿ ಭಾರತ ದೇಶದಾದ್ಯಂತ ಹಿಂದೂಗಳಾದ ನಾವೆಲ್ಲರೂ ಬಹಳ ಶ್ರದ್ಧಾ ಭಕ್ತಿಯಿಂದ ಮತ್ತು ಸಡಗರದಿಂದ ಆಚರಿಸುವಂತಹ ಪ್ರಮುಖವಾದ ಹಬ್ಬ. ನವರಾತ್ರಿ ಎಂದರೆ ಹೆಸರೇ ಸೂಚಿಸುವಂತೆ 9 ರಾತ್ರಿಗಳ ಉತ್ಸವ. ಅಶ್ವಯುಜ ಮಾಸದ ಪಾಡ್ಯದಿಂದ ನವಮಿಯವರೆಗೂ 9 ದಿನಗಳ ಕಾಲ ಮಹಿಷಾಸುರನೊಡನೆ ಹೋರಾಟ ಮಾಡಿ 9ನೇ ದಿನದ ರಾತ್ರಿಯಲ್ಲಿ ಮಹಿಷಾಸುರನನ್ನು ದುರ್ಗಾದೇವಿ ಸಂಹರಿಸುವುದರ ನೆನಪಿಗಾಗಿಯೇ ನವರಾತ್ರಿಯ 9 ದಿನಗಳವರೆಗೂ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜೆ ಮಾಡಲಾಗುತ್ತದೆ. ರಾಕ್ಷಸನನ್ನು ಕೊಲ್ಲಲು ದೇವಿಯು ತಾಳಿದ 9 ರೂಪಗಳನ್ನೇ ನವರಾತ್ರಿ ಸಂದರ್ಭದಲ್ಲಿ ಪೂಜೆ ಮಾಡಲಾಗುತ್ತದೆ. ದುರ್ಗೆಯ ಆ 9 ರೂಪಗಳಿಗೆ ನವದುರ್ಗೆಯರು ಎನ್ನಲಾಗುತ್ತದೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿಯರೇ ನವದುರ್ಗೆಯರು. ನವರಾತ್ರಿಯಲ್ಲಿ 9 ದೇವಿಯರನ್ನು ಪೂಜಿಸುವ ಜೊತೆ ಜೊತೆಗೆ 9 ದಿನವೂ ಬಗೆ ಬಗೆಯ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ ಮತ್ತು ಎಲ್ಲ ದೇವಿಯರಿಗೂ ಒಂದೇ ನೈವೇದ್ಯ ಅರ್ಪಿಸುವುದು ಸಹ ಸೂಕ್ತವಾಗಿರುವುದಿಲ್ಲ. ದೇವಿಯರ ರೂಪಗಳು ಬೇರೆ ಬೇರೆ, ದೇವಿಯರ ಮಹಿಮೆಗಳೂ ಸಹ ಬೇರೆ ಬೇರೆ, ಹಾಗಾಗಿಯೇ ದೇವಿಯರ ಇಷ್ಟಗಳೂ ಸಹ ಬೇರೆ ಬೇರೆಯಾಗಿರುತ್ತವೆ. ಶಾಸ್ತ್ರಗಳು ಉಲ್ಲೇಖಿಸುವ ಪ್ರಕಾರ ಆಯಾ ದೇವಿ ರೂಪಗಳಿಗೆ ಅವರು ಇಷ್ಟಪಡುವಂತಹ ಕೆಲವು ನಿರ್ದಿಷ್ಟ ಪದಾರ್ಥಗಳನ್ನೇ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಇದರಿಂದ ನವದುರ್ಗೆಯರ ಸಂಪೂರ್ಣ ಕೃಪಾಶೀರ್ವಾದ ನಮಗೆ ದೊರೆಯುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರ ಆರಾಧನೆಗೆ ಯಾವ ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು ಎಂಬುದನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೆಯ ದಿನ ಶೈಲಪುತ್ರಿಯ ಆರಾಧನೆ. ನವರಾತ್ರಿಯ ಮೊದಲ ದಿನ ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರಿಯನ್ನು ಆರಾಧಿಸಲಾಗುತ್ತದೆ. ಪರ್ವತರಾಜ ಹಿಮವಂತನ ಪುತ್ರಿಯಾದ ಶೈಲಪುತ್ರಿಯನ್ನು ಆರೋಗ್ಯ ದೇವಿ ಎಂದೂ ಸಹ ಪರಿಗಣನೆ ಮಾಡಲಾಗುತ್ತದೆ. ಶೈಲಪುತ್ರಿ ದೇವಿಗೆ ಈ ದಿನದಂದು ಶುದ್ಧ ದೇಸಿ ತುಪ್ಪವನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ಉತ್ತಮವಾದ ಆರೋಗ್ಯ ನಮಗೆ ಪ್ರಾಪ್ತವಾಗುತ್ತದೆ ಮತ್ತು ಎಲ್ಲ ರೋಗ ರುಜಿನಗಳು ದೂರವಾಗುತ್ತವೆ. ಎರಡನೆಯ ದಿನ ಬ್ರಹ್ಮಚಾರಿಣಿಯ ಆರಾಧನೆ. ದುರ್ಗಾದೇವಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿಯನ್ನು ನವರಾತ್ರಿಯ ಎರಡನೆಯ ದಿನ ಆರಾಧಿಸಲಾಗುತ್ತದೆ. ದೀರ್ಘಾಯುಷ್ಯ ಬಯಸುವವರಿಗೆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸುವುದು ಬಹಳ ಮುಖ್ಯವಾಗಿರುತ್ತದೆ.
ನವರಾತ್ರಿಯ ಎರಡನೆಯ ದಿನದಂದು ಬ್ರಹ್ಮಚಾರಿಣಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ಅಥವಾ ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ದೇವಿ ದೀರ್ಘಾಯುಷ್ಯದ ವರವನ್ನು ನಮಗೆ ಕರುಣಿಸುತ್ತಾರೆ, ಜೊತೆಗೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುತ್ತಾರೆ. ಮೂರನೆಯ ದಿನ ಚಂದ್ರಘಂಟ ಆರಾಧನೆ. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ಚಂದ್ರಘಂಟಾ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಗೋವಿನ ಹಾಲು ಮತ್ತು ಹಾಲಿನಿಂದ ಮಾಡಿದ ಯಾವುದೇ ಪದಾರ್ಥಗಳನ್ನು ನೈವೇದ್ಯವಾಗಿ ನೀಡಬೇಕು. ಇದರಿಂದ ಮನುಷ್ಯನ ಪ್ರತಿಯೊಂದು ದುಃಖವೂ ಸಹ ನಿವಾರಣೆಯಾಗುತ್ತದೆ. ನಾಲ್ಕನೆಯ ದಿನ ಕೂಷ್ಮಾಂಡ ಸಮೃದ್ಧಿ ದೇವತೆಯ ಆರಾಧನೆ. ನವರಾತ್ರಿಯ ನಾಲ್ಕನೆಯ ದಿನ ಸಮೃದ್ಧಿ ದೇವತೆಯಾದ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ತಾಯಿಗೆ ಮಾಲ್ಪೂವ ಅಥವಾ ಕಜ್ಜಾಯವನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ತಾಯಿಯು ಉತ್ತಮವಾದ ಜ್ಞಾನ, ಬುದ್ಧಿವಂತಿಕೆಯನ್ನು ಕರುಣಿಸುತ್ತಾರೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾರೆ. ಐದನೆಯ ದಿನ ಸ್ಕಂದಮಾತೆಯ ಆರಾಧನೆ. ನವರಾತ್ರಿಯ ಐದನೆಯ ದಿನ ದೇವಿ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವಾಗ ಬಾಳೆಹಣ್ಣಿನ ನೈವೇದ್ಯವನ್ನು ಅರ್ಪಿಸುವುದು ಬಹಳ ಮಂಗಳಕರ. ಬಾಳೆಹಣ್ಣಿನ ಕಡಬು, ಬರ್ಫಿಗಳಂತಹ ವಿವಿಧ ಪದಾರ್ಥಗಳನ್ನು ತಯಾರಿಸಿ ದೇವಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಬೆಳವಣಿಗೆಯಾಗುತ್ತದೆ. ಆರನೆಯ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆ. ನವರಾತ್ರಿ ಆರನೆಯ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾತ್ಯಾಯಿನಿ ದೇವಿಯನ್ನು ಸಂತಸಪಡಿಸಲು ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಜೇನುತುಪ್ಪದಿಂದ ತಯಾರಿಸಿದ ಯಾವುದೇ ಭಕ್ಷ್ಯವನ್ನು ಸಹ ನೈವೇದ್ಯವಾಗಿ ಮಾಡಬಹುದು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಆಂತರಿಕ ಮತ್ತು ಬಾಹ್ಯ ಸೌಂದರ್ಯ ವೃದ್ಧಿಯಾಗುತ್ತದೆ. ಏಳನೆಯ ದಿನ ಕಾಳರಾತ್ರಿಯ ಆರಾಧನೆ. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಇದು ದೇವಿಯವರ ಉಗ್ರರೂಪ. ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ತಯಾರಿಸಿದಂತಹ ಭಕ್ಷ್ಯಗಳನ್ನೇ ನೈವೇದ್ಯ ಮಾಡಲಾಗುತ್ತದೆ. ಹೀಗೆ ಮಾಡುವುದರಿಂದ ಶತ್ರು ಭಯ ನಿವಾರಣೆಯಾಗುತ್ತದೆ. ಆಕಸ್ಮಿಕ ಸಂಕಟಗಳು, ಅಪಘಾತಗಳು ಎದುರಾಗುವುದಿಲ್ಲ. ಎಂಟನೆಯ ದಿನ ಮಹಾಗೌರಿ ಆರಾಧನೆ. ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಮಹಾಗೌರಿಗೆ ತೆಂಗಿನಕಾಯಿ ಬಹಳ ಪ್ರಿಯವಾದದ್ದು. ಮಹಾಗೌರಿಯನ್ನು ಪೂಜಿಸುವಾಗ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿಯಿಂದ ತಯಾರಿಸಿದ ಆಹಾರ ಪದಾರ್ಥಗಳನ್ನೇ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಹಾಗೆಯೇ ಈ ದಿನ ತೆಂಗಿನಕಾಯಿಯನ್ನು ದಾನ ಮಾಡುವುದು ಸಹ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ತಾಯಿಯು ಮಾನವನ ಎಲ್ಲ ಆಸೆಗಳನ್ನು ಪೂರೈಸುವುದಲ್ಲದೆ ಸಂತಾನಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಸಹ ದೂರಾಗಿಸುತ್ತಾರೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯ ಆರಾಧನೆ.
ನವರಾತ್ರಿಯ 9ನೇ ದಿನ ದುರ್ಗಾದೇವಿಯ 9ನೇ ಅವತಾರವಾದ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ದೇವಿಗೆ ಎಳ್ಳು ಬಹಳ ಪ್ರಿಯವಾದ್ದರಿಂದ ಈ ದಿನ ದೇವಿಗೆ ಎಳ್ಳಿನಿಂದ ತಯಾರಿಸಿದ ಪದಾರ್ಥಗಳನ್ನೇ ಅರ್ಪಿಸುವುದು ಸಂಪ್ರದಾಯವಾಗಿದೆ. ಹೀಗೆ ಮಾಡುವುದರಿಂದ ಮೃತ್ಯು ಭಯ ನಿವಾರಣೆಯಾಗುವುದಲ್ಲದೆ ಅಹಿತಕರ ಘಟನೆಗಳಿಂದ ಮುಕ್ತಿ ದೊರೆಯುತ್ತದೆ. ಆತ್ಮೀಯರೇ, ನವರಾತ್ರಿಯ ಈ ಸುಸಂದರ್ಭದಲ್ಲಿ ನವದುರ್ಗೆಯರ ಕುರಿತಾಗಿ, ನವದುರ್ಗೆಯರಿಗೆ ನೀಡಬಹುದಾದ ನೈವೇದ್ಯದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ನವದುರ್ಗೆಯರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.